ಕಾಲ ಸಮಾಜದಿಂದ ದೂರ ಇದ್ದೆ. ಆರು ವರ್ಷಗಳ ಕಾಲ ನಾನು ಎಂ ಎಲ್ ಸಿ ಆದ ಮೇಲೆ ಸಮಾಜದಿಂದ ದೂರ ಇದ್ದೆ. ನಾನು ಯಾಕಿದ್ದೆ ಅಂತ ಹೇಳಿದ್ರೆ, ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಾವು ಸಂಘಟನೆ ಮಾಡಿದ್ದೇವೆ. ಗೊತ್ತಿದೆ, ಅಲ್ಲಿಂದನೇ ನೋಡ್ಬಿಟ್ಟೆ ನೀವು. ಇರಲಿಲ್ಲ, ಆಮೇಲೆ ಕರೆಯೋಣ. ಹಲೋ, ಕರೆಯೋಣ ಬಿಡೋ ಮರೆಯ, ಕರೆಯೋಣ. ನಾವು ಕಣ್ಣಲ್ಲಿ ನೋಡಿದ್ವಿ. ಅವ್ರು ನಿನ್ನ ಹತ್ರ ನನ್ನ ಸೀಟಲ್ಲಿ ಕೂರಿಸು. ನಾನು ಈ ಇಪ್ಪತ್ತೈದು ವರ್ಷಗಳ ಕಾಲ ಸಂಘಟನೆ ಮಾಡಿದೆ. ನಾನಿದ್ದ ಸ್ಥಿತಿಗೂ ಸಂಘಟನೆ ಮಾಡ ಆದ ಮೇಲೆ ನಿಮ್ಗಳಿಂದ ಅನುಭವಿಸಿದ ಮಾನಸಿಕ ಹಿಂಸೆ ಇದೆಯಲ್ಲ, ಅದು ಬಹಳ ಕಷ್ಟ. ಯಾಕಂದ್ರೆ ಈ ವಿಶ್ವಕರ್ಮ ಸಮಾಜದವರು ಯಾರನ್ನೂ ಬಿಟ್ಟಿಲ್ಲ, ಸಿದ್ದಪ್ಪಾಜಿನೇ ಬಿಟ್ಟಿಲ್ಲ. ಪಾಪ ಓಡೋಗ್ಬಿಟ್ಟ ಮನುಷ್ಯ, ನಿಮ್ಮ ಸವಾಸನೇ ಬೇಡ ಅಂತ. ಹೌದಲ್ಲ? ಅಂಥ ಘಟಾನುಘಟಿಗಳು ನೀವು. ಆ ಕಡೆ ವೀರ ಬ್ರಹ್ಮೇಂದ್ರ ಸ್ವಾಮಿನ ಬಿಟ್ಟಿಲ್ಲ, ಓಡಿಸ್ಬಿಟ್ರು ಅವನ್ನ. ಆ ಕಡೆ ಮೌನೇಶ್ವರ ಇದ್ದಾನೆ, ಆ ಮನುಷ್ಯ ಬಾಯಿ ಬಡ್ಕೊಂಡ್ಬಿಟ್ಟ, ಈ ಈ ಸಮಾಜದಲ್ಲೇ ಹುಟ್ಟಬಾರ್ದಾಗಿತ್ತು ನಾನು ಅಂದ್ಬಿಟ್ಟ. ಯಾವ ಥರ ಹೇಳ್ತಾನೆ ಅಂದ್ರೆ, ಕುರುಬನಾಗಿ ಹುಟ್ಟಿದ್ದರೆ ಹಿರಿಯಣ್ಣನಾಗುತ್ತಿದ್ದೆ, ಪಾಂಚಾಳನ ಹೊಟ್ಟೆಯಲ್ಲಿ ಹುಟ್ಟಿ ಪಾಪಿಯಾದೆ ಅಂತ. ಚಪ್ಪಾಳೆ ಹೊಡ್ಕೊಳಕ್ ಹೋಗ್ಬೇಡಿ. ಕುರುಬರ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ನಾನು ದೊಡ್ಡಣ್ಣ ಆಗ್ತಾ ಇದ್ದೆ, ಪಾಪಿಗಳು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟುಬಿಟ್ಟೆ ನಾನು, ನೀವು ನನ್ನನ್ನು ಬೀದಿಗೆ ತಂದು ನಿಲ್ಲಿಸ್ಬಿಟ್ರಿ ಅಂತ ವಚನಗಳಲ್ಲಿ ಹೇಳ್ಬಿಟ್ಟ ಆತ ಮೌನೇಶ್ವರ. ನೀವು ಐದು ಜನ ಯಾವತ್ತೂ ಒಟ್ಟಿಗೆ ಕೂತು ಊಟ ಮಾಡ್ತೀರೋ ಅವತ್ತು ನಿಮ್ಮ ಶಾಪ ಪರಿಹಾರ ಆಗುತ್ತೆ. ಅಲ್ಲಿವರೆಗೂ ನೀವು ಬೀದಿ ಬೀದಿನಲ್ಲಿ ಸುತ್ತಾಡಿ ಹೇಗೋ ಇರ್ರಿ ಅಂತ ಅಂದ. ಇವತ್ತಿಗೂ ಶಾಪ ಮುಗ್ದಿಲ್ಲ, ಈಗೆಲ್ಲ ಮುಗಿದೋಗಿದೆ ಬಿಡಿ. ಅಲ್ಲ ಹೇಳೋದು ಅವತ್ತಿನ ಗಾದೆ ಮಾತು.